ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನೋಡಿ, ಕರೆಕ್ಟಾಗಿ 5:40ಕ್ಕೆ ಬಂದು ಬಸ್ ಇಳ್ಕೊಂಡ್ವಿ. ಈಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಹೋಗಿ ಹಾಗೆ ಸ್ನಾನ ಮಾಡ್ಕೊಂಬರೋಣ ಅಂತ ನದಿ ಹತ್ರ ಹೋದ್ವಿ. ನೀರಂತೂ ಇಲ್ವೇ ಇಲ್ಲ, ಎಲ್ಲಿ ನೋಡಿದ್ರು ಬರೀ ಖಾಲಿ ಖಾಲಿ. ನಾವು 1.5 ಕಿಲೋಮೀಟ್ರ್ ನಡ್ಕೊಂಡೋಗಿ ಸ್ನಾನ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ನೋಡಿ, ಎಲ್ಲ ಗಿಳಿ ಶಾಸ್ತ್ರ ಹೇಳೋರು ಲೈನಿಗೆ ಕೂತಾರೆ ಪಾಪ, ಅವ್ರಿಗೂ ಏನು ದುಡಿಮೆ ಇಲ್ಲ. ನೋಡಿ, ಎಲ್ಲಿ ನೋಡಿದ್ರು ನೀರೇ ಇಲ್ಲ. ಹಾಗೆ ಸ್ನಾನ ಮಾಡ್ಕೊಂಡು ಬಂದು ಫೋಟೋ ಎಲ್ಲ ತಕೊಂಡು ದೇವ್ರ ದರ್ಶನಕ್ಕೆ ಅಂತ ಹೋದ್ವಿ. ದೇವ್ರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯ್ತು. ಎಷ್ಟು ಚೆನ್ನಾಗಾಯ್ತು ಅಂದ್ರೆ ಅಷ್ಟೊಂದು ರಶ್ ಇದ್ರು ಕೂಡ ಚೆನ್ನಾಗಿ ದರ್ಶನ ಆಯ್ತು. ದರ್ಶನಕ್ಕೆ ಹೋಗ್ತಾ ಇದೀವಿ ಈಗ. ನೋಡಿ, ಹಾಗೆ ದೇವ್ರ ಮೆರವಣಿಗೆ ಮಾಡ್ತಾ ಇದ್ರು. ಮೆರವಣಿಗೆ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಇಲ್ಲೇ ನೋಡ್ತಾ ಇದ್ವಿ. ನಿಜವಾಗ್ಲೂ ಪ್ರತಿದಿನ ಇದೇ ರೀತಿ ಮಾಡ್ತಾರೆ ನೋಡಿ. ನಾ ಇವಾಗ ನಿಂತಿರೋ ಜಾಗ ರಾಯರ ಬೃಂದಾವನದ ಹಿಂದೆ ನಿಂತಿರೋದ್ ನಾವು. ನೋಡಿ, ದೇವ್ರ ಮೆರವಣಿಗೆ ಮಾಡ್ತಾರೆ. ತುಂಬಾ ಜನ ಅವ್ರೆ ಗುರುವಾರ ಇವತ್ತು. ನೋಡಿ, ಯಾರೆಲ್ಲ ಇನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ರಾಯರ ದರ್ಶನ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಮೆರವಣಿಗೆ ಮಾಡ್ತಾರೆ. ಚೆನ್ನಾಗಿ ದರ್ಶನ ಆಯ್ತು ನನ್ಗಂತೂ. ಜನಗಳು ತುಂಬಾ ಜನ ಬಂದಿದ್ದಾರೆ ಗುರುವಾರ ಅಂತನ. ನೋಡಿ, ಈ ಜಾಗ ಅಂತೂ ಹೇಳಲೇಬೇಕು. ಇದು ರಾಯರ ಬೃಂದಾವನದ ಹಿಂದೆನೆ ಇರೋದು ನಾವು. ನೋಡಿ, ಅಲ್ಲಿ ಗ್ರೀನ್ ಕಲರ್ ಬಟ್ಟೆ ಕಾಣಿಸ್ತಾ ಐತೆ ಕಿಟಕಿಯಿಂದ ಒಳಗೆ, ಅದೇ ಅವರು ಬೃಂದಾವನ. ನನ್ಗಂತೂ ತುಂಬಾ ಖುಷಿ ಆಯ್ತು. ನೋಡಿ, ಬರ್ಬೇಕು ಮಂತ್ರಾಲಯಕ್ಕೆ ಅನ್ನೋದು ಇದೇ ಇರ್ಲಿಲ್ಲ. ಆದ್ರೂ ರಾಯರು ಎಷ್ಟು ಅನುಗ್ರಹ ಮಾಡಿ ನಮ್ಮನ್ನ ಕರ್ಸ್ಕೊಂಡವ್ರೆ. ಅದ್ರಷ್ಟು ನನಗೆ ಭಾಗ್ಯ ಇನ್ಯಾವ್ದು ಇಲ್ಲ ಅಂತ ಹೇಳ್ತೀನಿ. ಸ್ನೇಹಿತರೆ, ಯಾರೆಲ್ಲ ಮನ್ಸಲ್ಲಿ ರಾಘವೇಂದ್ರ ರಾಯರ ಹತ್ರ ಹೋಗ್ಬೇಕು, ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀರಾ, ದಯವಿಟ್ಟು ಬಂದು ಒಂದ್ಸಲ ದರ್ಶನ ಮಾಡಿ. ನಮ್ ಕಷ್ಟಗಳು ಏನೇ ಇದ್ರು ಕೂಡ ಬಗೆಹರಿತವೆ. ಅದೇ ಹಾಗೆ ತೀರ್ಥ ಕೊಟ್ರು, ತೀರ್ಥ ಇಸ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ವಿಡಿಯೋ ಮಾಡಂಗಿಲ್ಲ, ವಿಡಿಯೋ ಮಾಡೋ ಪಾಪ ಅವರು ಎಷ್ಟು ಜನಕ್ಕೆ ಅಂತ ಇದ್ ಮಾಡ್ತಾರೆ. ನಾನ್ ನನ್ ಮಗ್ಳ ಕೈ ಫೋನ್ ಕೊಟ್ಟು ಹೋದೆ.
ಹಾಗೆ ಮಂತ್ರಾಕ್ಷತೆ ಕೊಡ್ತಾ ಇದ್ರು. ಇದಂತೂ ನಮಗಂತೂ ತುಂಬಾ ಮುಖ್ಯವಾದದ್ದು. ಅವ್ರು ಕೊಡೋದೇ ಸ್ವಲ್ಪ ಸ್ವಲ್ಪ ಆದ್ರೂ ಎಲ್ಲ ಚೆಲ್ಕೊಂಡು ಹೋಗ್ತಾರೆ. ಆ ರೀತಿ ಯಾರು ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಕೊಟ್ಟಿದ ತಕ್ಷಣ ಸೀರೆ ಸೆರಗಲ್ಲೋ ಅಥವಾ ಒಂದು ಬಟ್ಟೆಲ್ಲ ಹಾಕಿ ಕಟ್ಕೊಂಬಿಡಿ. ಅದನ್ನ ಕಾಲಲ್ಲಿ ತುಳಿದ್ರೆ ನಮಗೆ ಪ್ರಾಬ್ಲಮ್ ಆಗೋದು. ನೋಡಿ, ಕೊಟ್ಟಿರೋದೇ ಇಷ್ಟು. ಇಬ್ಬರಿಂದ ನನ್ನ ಮಗಳಿಗೂ ನನಗೂ ಸೇರಿ ಇಷ್ಟು ಕೊಟ್ಟಿದ್ದಾರೆ. ಹಾಗೆ ಎಲ್ಲ ದರ್ಶನ ಮುಗಿಸ್ಕೊಂಡು ಹೊರಗಡೆ ಹೋಗಿ ಏನಾದ್ರು ತಿನ್ಕೊಂಬರೋಣ ಅಂತ ಹೋದ್ವಿ. ಮತ್ತೆ ಮೋಡ ಬೇರೆ ಆಗೈತೆ, ಮಳೆ ಯಾವಾಗ ಬರುತ್ತೋ ಗೊತ್ತಿಲ್ಲ. ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ಎಲ್ಲ ಹೊರಗಡೆ ಜನ ಶಾಪಿಂಗ್ ಮಾಡ್ತವ್ರೆ. ಪ್ರತಿಯೊಂದು ಅಂಗಡಿ ಹತ್ರನೂ ಜನಗಳು. ನಾವ್ ಹಂಗೆ ಏನಾದ್ರು ತಿನ್ಕೊಂಬರೋಣ ಅಂತ ಬಜ್ಜಿ ಅಂಗಡಿ ತಕ ಹೋದ್ವಿ. ಇದು ಇಲ್ಲಿ ಫೇಮಸ್ ಅಂಗಡಿ ಅಂತೆ ನೋಡಿ. ಬದನೆಕಾಯಿ ಬಜ್ಜಿ ಮತ್ತೆ ಮೆಣಸಿನ್ಕಾಯಿ ಬಜ್ಜಿ ಚೆನ್ನಾಗಿತ್ತು. ಎರಡಕ್ಕೆ 40 ರೂಪಾಯಿ, ಮೆಣಸಿನ್ಕಾಯಿ ಬಜ್ಜಿಗೆ ಒಂದಕ್ಕೆ 10 ರೂಪಾಯಿ. ತುಂಬ ಚೆನ್ನಾಗಿತ್ತು. ನೀವು ಮಂತ್ರಾಲಯಕ್ಕೆ ಬಂದರೆ ಈ ಜನಾರ್ದನ ಬಜ್ಜಿ ಸೆಂಟ್ರಿಗೆ ಒಂದ್ಸಲ ವಿಸಿಟ್ ಮಾಡಿ ನೋಡಿ, ಚೆನ್ನಾಗಿತ್ತು. ನಾವಂತೂ ಅಷ್ಟೇ ತಿಂದಿದ್ದು, ಮತ್ತೇನು ತಿನ್ನೋಕೆ ಹೋಗಿಲ್ಲ. ಹಾಗೆ ಅಲ್ಲಿಂದ ಬಂದ್ವಾ, ಮಳೆ ಬಂತು. ಪಾಪ ಜನ ಎಲ್ಲ ಚೆಲ್ಲಾಪಿಲ್ಲಿ ಆಗಿ ಹೋದ್ರು. ನಾವಿಲ್ಲಿ ಬಂದು ರಾಯರ ಬೃಂದಾವನದ ಮುಂದೆ ಕುಂತಿದ್ದೀವಿ. ಸ್ನೇಹಿತರೆ, ಗುಡ್ ನೈಟ್. ಯಾರೆಲ್ಲ ಇನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.